ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ನಾಯಕರು, ವಿಧಾನ ಪರಿಷತ್ನ ಸದಸ್ಯರಾದಂಥ ಹಿಂದುತ್ವದ ಪ್ರಬಲ ಧ್ವನಿಯಾಗಿರ್ತಕ್ಕಂಥ ಸಿ ಟಿ ರವಿ ಅವರೇ, ಧರ್ಮದ ಪರ ಕಾನೂನು ಸಮರದಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಪ್ರಭಾವಿ ವಕೀಲರಾಗಿರ್ತಕ್ಕಂಥ ಅರುಣ್ ಶ್ಯಾಮ್ ಅವರೇ, ಕಳೆದ ಹಲವಾರು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಮೇಲೆ ಯಾವ ರೀತಿಯ ಷಡ್ಯಂತ್ರಗಳಾಗ್ತಾ ಇದೆ, ಯಾವ ರೀತಿಯ ಅಪಪ್ರಚಾರಗಳಾಗ್ತಾ ಇದೆ ಅಂತ ಕರ್ನಾಟಕ ರಾಜ್ಯದಲ್ಲಿ ನಮ್ಮೆಲ್ಲರಿಗೂ ಜಾಗೃತಿ ಮೂಡಿಸ್ತಾ ಇರತಕ್ಕಂಥ ವಸಂತ್ ಗಿಳಿಯಾರ್ ಅವರೇ, ಜಿತೇಂದ್ರ ಕುಂದೇಶ್ವರ್ ಅವರೇ, ಅದೇ ರೀತಿ ಗಿರೀಶ್ ಭಾರದ್ವಾಜ್ ಅವರೇ, ನರೇಶ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನ್ಯಾಯ ನೀತಿ ಮೂರ್ತಿವೆತ್ತ ಸತ್ಯ ದೈವವೇ ಅಂತ ಜಿತೇಂದ್ರ ಕುಂದೇಶ್ವರ್ ಹೇಳಿದರು. ಆ ಮಂಜುನಾಥ ಸ್ವಾಮಿಯ ಎಲ್ಲ ಸದ್ಭಕ್ತ ಸ್ನೇಹಿತರೆ, ತಾವೆಲ್ಲರೂ ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಅಂತ ಎಲ್ಲರೂ ಕೂಡ ದಿನನಿತ್ಯ ನಾವು ವಾಹಿನಿಗಳ ಮುಖಾಂತರ ನಾವು ನೋಡ್ತಾ ಇದ್ದೇವೆ. ವಸಂತ್ ಗಿಳಿಯಾರರು ಮಾತನಾಡ್ತಾ ಸೌಜನ್ಯ ಪ್ರಕರಣದ ಒಟ್ಟು ಆಗುಹೋಗುಗಳು ಹನ್ನೆರಡು ಹದಿಮೂರು ವರ್ಷಗಳಲ್ಲಿ ಯಾವ ರೀತಿ ಅದು ಬೆಳವಣಿಗೆ ಕಾಣ್ತು ಅನ್ನುವಂಥ ವಿಚಾರವನ್ನು ಹೇಳಿದರು. ಹದಿಮೂರು ವರ್ಷಗಳ ಹಿಂದೆ ಸೌಜನ್ಯದ ಸೌಜನ್ಯಳ ಹತ್ಯೆಯಾದ ಬಳಿಕ ಆ ತನಿಖೆಯನ್ನು ಮೂರು ತನಿಖಾ ಸಂಸ್ಥೆಗಳು ಮಾಡಿರುವಂಥದ್ದಿದೆ. ಕರ್ನಾಟಕದ ಪೊಲೀಸರು, ಅಪರಾಧ ತನಿಖಾ ದಳ, ತದನಂತರ ಸಿ ಬಿ ಐ. ಈ ಮೂರು ತನಿಖಾ ಸಂಸ್ಥೆಗಳು ನ್ಯಾಯಾಲಯದಲ್ಲಿ ಅವರ ಒಟ್ಟು ತನಿಖೆಯ ವಿಚಾರವನ್ನು ಮಂಡಿಸಿ ಆದಂತಹ ಎಲ್ಲ ಬೆಳವಣಿಗೆಗಳು ವಿಚಾರಣೆಗಳ ವಿಚಾರಣೆಗಳ ಬಳಿಕ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಆ ಆರೋಪಿ ತಪ್ಪಿತಸ್ಥ ಅಲ್ಲ ಅನ್ನುವಂಥ ತೀರ್ಪು ಹೊರಗಡೆ ಬರುತ್ತೆ. ಈ ಆರೋಪಿ ತಪ್ಪಿತಸ್ಥ ಅಲ್ಲ ಅನ್ನುವಂಥದ್ರಿಂದ ಅತಿ ಹೆಚ್ಚು ಲಾಭ ಪಡೆದುಕೊಂಡದ್ದು ಯಾರು ಅಂತ ಹೇಳಿದ್ರೆ, ಇವತ್ತು ಈ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ಅಪಪ್ರಚಾರದಲ್ಲಿ ಯಾರು ತೊಡಗಿದ್ದಾರೆ ಅವರು. ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಅತ್ಯಂತ ಬೇಜವಾಬ್ದಾರಿಯುತ ರೀತಿಯಲ್ಲಿ ಇವತ್ತು ವರ್ತನೆ ಮಾಡ್ತಾ ಇದೆ. ಹೇಗೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು.
ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನ್ಯಾಯಾಲಯದ ವರದಿ ಬಂತು, ನ್ಯಾಯಾಲಯದ ಆದೇಶ ಬಂತು. ಈ ಆದೇಶ ಬಂದ ಬಳಿಕ ಸೌಜನ್ಯಳ ತಂದೆ ಹಾಗೂ ಆರೋಪಿ ಸ್ಥಾನದಲ್ಲಿ ಯಾರಿದ್ರು ಅವರಿಬ್ಬರೂ ಕೂಡ ತನ ತನಿಖೆಯ ಮರು ತನಿಖೆ ನಡೆಸಬೇಕು ಅನ್ನುವಂಥದ್ದನ್ನು ಹೈಕೋರ್ಟ್ಗೆ ಅಪೀಲ್ ಮಾಡ್ತಾರೆ. ಹೈಕೋರ್ಟ್ಗೆ ಅಪೀಲ್ ಮಾಡಿದ ನಂತರ ಹೈಕೋರ್ಟು ಅದು ಆಗೋದಿಲ್ಲ ಅಂತ ಹೇಳಿ ಕೈ ಚೆಲ್ಲುತ್ತೆ, ಬೇಡ ಅನ್ನುವಂಥದ್ದನ್ನು ಹೇಳುತ್ತೆ. ಆದರೆ ನಮ್ಮ ಸರ್ಕಾರಕ್ಕೆ ಜವಾಬ್ದಾರಿ ಇತ್ತ? ಕರ್ನಾಟಕ ರಾಜ್ಯದಲ್ಲಿ ಸಂಚಲನ ಮೂಡಿಸಿದಂಥ ಪ್ರಕರಣ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಪಕ್ಷಭೇದವಾಗಿ ಇಡೀ ಸಮಾಜ ಒಕ್ಕೊರಲಿನಿಂದ ಹೇಳಿದಂಥ ಪ್ರಕರಣದಲ್ಲಿ ಆರೋಪಿಯೇ ಗೊತ್ತಾಗ್ಲಿಲ್ಲ ಅಂತ ಬಂದಾಗ ಒಂದು ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಏನು ಮಾಡಬೇಕಾಗಿತ್ತು? ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಬೇಕಿತ್ತು. ಇವತ್ತಿನವರೆಗೂ ಕರ್ನಾಟಕ ರಾಜ್ಯ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಲಿಲ್ಲ. ಬೇರೆ ಪ್ರಕರಣಗಳಿಗೆ ಇವರು ತೋರಿಸುವಂತಹ ಕಾಳಜಿ ಸೌಜನ್ಯ ಪ್ರಕರಣಕ್ಕೆ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾಕೆ ತೋರಿಸಿಲ್ಲ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡುವಂಥ ಕಾಲ ಇದು. ಪ್ರಶ್ನೆ ಮಾಡಬೇಕಾಗುತ್ತೆ, ಯಾಕೆ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಗೊಂದಲ ಜೀವಂತವಾಗಿರಬೇಕು ಅನ್ನುವಂಥವ್ರು ಯಾರಿದ್ದಾರೆ ಅವರ ಕೈಗೊಂಬೆಯ ರೀತಿಯಲ್ಲಿ ಈ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಈ ಪ್ರಕರಣ ಜೀವಂತವಾಗಿ ಇರಬೇಕು ಅಂತ ಇರ್ತಕ್ಕಂಥದ್ದು ಯಾರು? ನೋಡಿ, ಈ ಪ್ರಕರಣದ ಬೆಳವಣಿಗೆಗಳ ನಂತರ ಇಲ್ಲಿ ಒಟ್ಟು ಈ ಬುರುಡೆ ಪ್ರಕರಣ ಬಂತು. ಈ ಬುರುಡೆ ಪ್ರಕರಣ ಮತ್ತು ಸೌಜನ್ಯ ಪ್ರಕರಣವನ್ನು ಮರ್ಜ್ ಮಾಡುವಂತ ಒಂದು ಕ್ಲಬ್ ಮಾಡುವಂತ ಒಂದು ವ್ಯವಸ್ಥಿತ ಷಡ್ಯಂತ್ರವನ್ನು ಮಾಡಿದ್ರು. ಇದನ್ನು ಕ್ಲಬ್ ಮಾಡಿ ಎಲ್ಲವೂ dharmasthala ದ ವಿರುದ್ಧ ಅಪಪ್ರಚಾರಕ್ಕೆ ತೊಡಗಿಸಿಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಬುರುಡೆ ಪ್ರಕರಣವೇ ಬೇರೆ, ಸೌಜನ್ಯಳ ಪ್ರಕರಣವೇ ಬೇರೆ. ಸೌಜನ್ಯಳ ಪ್ರಕರಣ ಜೀವಂತವಾಗಿರಿಸಿ ಬೇರೆ ಬೇರೆ ರೀತಿಯ ಅಪ್ ಷಡ್ಯಂತ್ರಗಳನ್ನು ಮಾಡುವ ಮುಖಾಂತರ dharmasthala ದಲ್ಲಿ ಅಪಪ್ರಚಾರ ಮಾಡಬೇಕು ಅನ್ನುವಂಥದ್ದು. ಈ ಎಸ್ I